ಏನು ಚಳಿ ಆಗತೈತಪ್ಪ ಇದು. ಒಲೆ ಮುಂದೆ ಬೆಂಕಿ ಕಾಯ್ಸ್ಕೊಳಕ್ ಕುಂತ್ರೆ ಇಷ್ಟು ಚಳಿ ಆಗತೈತೆ. ಇವತ್ತ ಇಷ್ಟು ಚಳಿ ಐತೆ. ನಾನು ಜಲ್ದಿ ಎದ್ದು ಒಂದು ಸ್ವಲ್ಪ ವಾಕಿಂಗ್ ಮಾಡಕ್ಕೆ ಹೋಗೋಣ ಅಂತ ಎದ್ದೀನಿ. ನಾಲ್ಕು ಗಂಟೆಗೆ ಎದ್ದಿದ್ನಿ. ಆವಾಗ ಏನು ಹೊರಗೆ ಬಾಗಿಲು ತೆಗಿಯೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಚಳಿ ಇತ್ತು. ಅದಕ್ಕೆ ಮತ್ತೆ ಮಲ್ಕೊಂಡೆ. ಮಲ್ಕೊಂಡು ಎದ್ದು ನೋಡಿದ್ರೆ ಐದುವರೆ ಆಗಿತ್ತು. ಈಗ ಒಬ್ಬಳೆ ಹೆಂಗೆ ಹೋಗೋಣ ಅಂತ ಹೇಳಿ ಇಲ್ಲಿ ಬಚ್ಚಲ ಮನೆಗೆ ಬಂದು ಸ್ನಾನ ಮಾಡೋಕ್ಕೆ ಒಲೆ ಹಚ್ಚಿನಿ. ಆಮೇಲೆ ಬಂದು ಸ್ನಾನ ಮಾಡಿದ್ರೆ ಆಗ್ತೈತೆ. ಈಗ ಹೋಗ್ಬೇಕು ವಾಕಿಂಗ್ ಮಾಡೋಕ್ಕೆ. ಏನು ಮಾಡಲಿ, ಒಬ್ಬಳೇ ಹೋಗೋಕ್ಕೂ ಹೆದರಿಕೆ ಆಗತೈತೆ. ಅಲ್ಲಿ ನೋಡಿದ್ರೆ ಜನ ಇರ್ತಾರೋ ಇಲ್ಲೋ ಒಂದು ಗೊತ್ತಿಲ್ಲ. ಇದ ಕೆಪ್ಸೋಣ ಅಂತಂದ್ರೆ ನಾನು ಹೇಳಿದ ಸೀರಿಯಸ್ ತೊಗೊಂಡ್ಬಿಟ್ಟಿದ್ದಾಳೆ ಇವಳು ಅಂತ ನಗ್ತೈತಿ, ಮಸ್ಕೇರಿ ಮಾಡ್ತೈತಿ. ಏನು ಮಾಡೋಣ, ನಮ್ಮ ಮನೆಯವ್ರಿಗೆ ದೊಡ್ಡದಾಗಿ ಹೇಳ್ಬಿಟ್ಟಿನಿ, ಐಶ್ವರ್ಯ ರಾಯ್ ಹೆಂಗೆ ತೆಳ್ಳಗಾಗಿ ತೋರಿಸ್ತೀನಿ, ಆಗಿಲ್ಲ ಅಂತಂದ್ರೆ ಹೆಸರು ಚೇಂಜ್ ಮಾಡ್ತೀನಿ ಅಂತ ಚಿಟಿಕೆ ಚಿಟಿಕೆ ಬೇರೆ ಹೊಡೆದಿನಿ. ಏನು ಮಾಡಲಿ, ಸುಮ್ಮನೆ ಹೋಗಿ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೋತೀನಿ ಅಂದ್ರೆ. ವಯಸ್ಸಾಗೈತೆ, ಈ ವಯಸ್ಸಲ್ಲಿ ಯಾಕೆ ಬೇಕು ಇವೆಲ್ಲ? ನಾನೇನು ತೆಳ್ಳಗಾಗಿ ಯಾವ ಫ್ಯಾಷನ್ ಶೋಗೆ ಹೋಗ್ಬೇಕಾಗಿಲ್ಲ, ಮಸ್ತ್ ಪೈಕಿ ತಿಂದು ಉಂಡು ಆರಾಮಾಗಿರ್ಬೇಕು. ಆದರೂ ಮುಖ ತೊಳ್ಕೊಂಡು ಮೊದಲು ಚಹಾ ಮಾಡ್ಕೊಂಡು ಕುಡಿತೀನಿ. ಅಂದ್ರೆ ಬೆಳಗ್ಗೆ ಎದ್ದು ಕೂಡಲೇ ಚಹಾ ಬೇಕು ನಮ್ಗೆ. ಚಹಾ ಒಂಥರ ಟಾನಿಕ್ ಇದ್ದಂಗೆ ಅದು. ಆಮೇಲೆ ಉಳ್ದಿದ್ದ ಕೆಲಸ ವಾಕಿಂಗ್ ಹೋಗೋದು ಬೇಡ ಇವತ್ತು, ಆಮೇಲೆ ಯೋಚನೆ ಮಾಡ್ತೀನಿ. ಮೊದಲು ಹೋಗಿ ಚಹಾ ಮಾಡ್ಕೊಂಡು ಕುಡಿತೀನಿ. ಉರಿ ಆಗತೈತಿದ್ದು, ನೀರು ಕಾದಿದ್ದಾವೆ. ನಾವು ಇಡ್ಲಿ ತಗೊಂಡು ಹಲ್ ತಿಕ್ಕಿ ಚಹಾ ಕುಡಿತೀನಿ. ಚಹಾ ಕುಡಿದು ಕಸ ಗುಡಿಸಿ ಆಮೇಲೆ ವಾಕಿಂಗ್ ಹೋಗ್ತೀನಿ. ಇನ್ನೂ ಗಂಗಾ ಎದ್ದಿಲ್ಲ, ನಾನು ಮಲ್ಕೊಳ್ಳಿ ಬಿಡು ಪಾಪ, ಎಬ್ಸೋದು ಬೇಡ, ಆಗ್ಲೆಲ್ಲ ಕೆಲಸ ಮಾಡಿ ದಂದಿರ್ತೈತೆ ಅದು.
ಗಿರ್ಜಿ, ಏ ಗಿರ್ಜಿ, ಎಲ್ಲಿ ಹೋದ್ಲಿ ಇವಳು?
ಹಾಂ, ಇಲ್ಲೇ ಇದ್ದೀನಿ ಬಾ. ಬಚ್ಚಲ್ ಮನೆಗೆ ಎಲ್ಲಿ ಹೋಗ್ಲಿ ನಾನು? ಇಷ್ಟು ಜಲ್ದಿ ಯಾಕೆ ಎದ್ದೈತಿದ್ದೆ?
ಗಿರ್ಜಿ, ಯಾಕ್ಲೆ ಇವತ್ತು ಇಷ್ಟು ಜಲ್ದಿ ಎದ್ದಿ? ಅದು ಈ ಚಳಾಗ ಎದ್ದು ಬಂದು ಬಚ್ಚಲ್ ಮನೆಗೆ ಒಲೆ ಹಚ್ಚಿ ಇಲ್ಲಿ ಕುಂತೆ ಅಲ್ಲ, ಏನಾಯ್ತು? ಯಾವ್ದಾರು ಊರಿಗಿರು ಹೊಂಟಿ ಏನು ಮತ್ತೆ?
ಅಯ್ಯೋ, ಯಾವ ಊರಿಗೆ ಹೋಗ್ಲಪ್ಪ ನಾನು ಇಷ್ಟೊತ್ತಿಗೆ ಎದ್ದು? ಏನು ಎದ್ದಿದ್ದ ಮೊದಲು ಸತಿ ನೋಡತ್ತೆ ಅನ್ನೋಗತ್ತೆ ಮಾಡತ್ತೆ ಅಲ್ಲ, ಏನು ಯಾವತ್ತೂ ಎದ್ದಿಲ್ಲ ನಾನು?
ಏನಾದರೂ ಹೇಳಿದ್ರ ಬರೇ ಉಲ್ಟಾ ಮಾತಾಡೋದು. ನಾನು ಹೇಳಿದ್ದು ಹಂಗಲ್ಲಲೇ, ಇಷ್ಟು ಮುಂಜಾನೆ ಯಾವತ್ತೂ ಎದ್ದಿದ್ದಿಲ್ಲ, ಇವತ್ತು ಯಾಕೆ ಎದ್ದಿ ಅಂತ ಕೇಳಿದ್ನೆ ಅಷ್ಟ.
ಇಷ್ಟು ಜಲ್ದಿ ಯಾಕೆ ಎದ್ದೆ ಅಂತ ಕೇಳಿದ್ರೆ ಏನು ಹೇಳ್ಬೇಕಪ್ಪ ನಾನೀಗ? ಹ್ಞೂ, ಹೇಳ್ತೀನಿ ಕೇಳಿ. ವಾಕಿಂಗ್ ಮಾಡಕ್ಕೆ ಹೋಗೋಣ ಅಂತ ಎದ್ನಿ. ಎದ್ದು ನೋಡಿದ್ರೆ ಚಳಿ ಆಗ್ತಿತ್ತು, ಅದಕ್ಕೆ ಬಚ್ಚಲ ಮನೆಗೆ ಬಂದು ಒಲೆ ಹಚ್ಚಿ ಬೆಂಕಿ ಕಾಯಿಸ್ಕೊಂತ ಕುಂತೀನಿ ನೋಡಿ ಇಲ್ಲಿ. ಈಗ ಹೋಗ್ಬೇಕು, ಮುಖ ತೊಳ್ಕೊಂಡು ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದು ಹೋಗ್ತೀನಿ.
ಹೌದೇನು?
ಹೌದು, ಅದಿರ್ಲಿ, ನೀನು ಯಾಕೆ ಇಷ್ಟು ಜಲ್ದಿ ಎದ್ದಿ ಇವತ್ತು?
ಅಷ್ಟು ಬುದ್ಧಿ ಇಲ್ಲ ಬಿಡು ನಿನ್ಗೆ. ದೇಹ ಒಂದು ಬೆಳ್ದೈತ್ ಹೊರ್ತು ಬುದ್ಧಿ ಚೂರು ಬೆಳೆದಿಲ್ಲ. ಅಲ್ಲಲ್ಲೇ ಪಕ್ಕದಲ್ಲಿ ಬಂಡೆ ಕಲ್ಲಂಗಿದ್ದಿದ್ ಮುದ್ದಿನ ಹೆಂಡತಿ ಕಾಣಿಸ್ಲಿಲ್ಲ ಅಂತಂದ್ರ ಹೋದ್ರೆ ಹೋಗ್ಲಿ ಬಿಡು ಹೋಗ್ತೈತಂತ ಹೊಚ್ಕೊಂಡು ಮಲ್ಕೊಳಕ್ ಆಗ್ತೈತೇನು? ನೀನ ಹೇಳು.
ಹೌದೇನು? ಇಲ್ಲ, ಆವಾಗಲೇ ಹೋಗ್ತಿದ್ನಿ, ಮತ್ತು ಚಳಿ ಬೇರೆ ಭಾಳ ಇತ್ತು, ಅದಕ್ಕೆ ಇಲ್ಲಿ ಬಂದು ಒಲೆ ಹಚ್ಚಿ ಬೆಂಕಿ ಕಾಯಿಸ್ಕೊಂತ ಕುತ್ಕೊಂಡಿನಿ. ನೀರು ಕಾದಿದಾವ ಇವು, ಮುಖ ತೊಳ್ಕೊಬಾ. ಮುಖ ತೊಳ್ಕೊಂಡು ಚಾಗಿಡ್ತೀನಿ ನಾನು. ಚಾಗಿಟ್ಟು ಆಮೇಲೆ ಇಬ್ರು ಹೋಗೋಣಂತ.
ಹ್ಞೂ ಆ ತಗೋ ಹಂಗಾರ ಹೋಗೋಣಂತ, ಜಲ್ದಿ ಮಾಡೋಗ್ ಚಾ. ನೀನು ಚಾ ಕುಡ್ದು ಹೋಗೋ ಮಟ ಅಂತಂದ್ರೆ ಬೆಳಕಾಗ್ಬಿಡ್ತೈತಿ. ಸೂರ್ಯ ಹುಟ್ಟೋಕಿನ್ನ ಮೊದ್ಲ ವಾಕಿಂಗ್ ಮಾಡ್ಬೇಕಂದ್ರ ಕೈಕಾಲಲ್ಲಿ ಶಕ್ತಿ ಬರ್ತೈತಿ. ಇಡ್ಲಿ ಒಂದು ಚಮ್ ನೀರು ತುಂಬ್ಕೊಡಿಲ್ಲಿ, ಹೊರಗೆ ತೊಳ್ಕೊತೀನಿ ನಾನು.
ಅಷ್ಟೇನು ಬೆಳಕಾಗಿಲ್ಲ, ಹೋಗೋಣಂತ ತಗೋ, ಇನ್ನೂ ಸೂರ್ಯ ಹುಟ್ಟಿಲ್ಲ.
ನೀನ್ ಎದ್ದಾಗ ಇನ್ನೂ ಕತ್ಲಿತ್ತೇನೋ, ಈಗ ಬಂದು ನೋಡ್ಬಾ ಹೊರಗೆ ಎಷ್ಟು ಬೆಳಕಾಗೈತಿ. ಈಗ ಬೆಳಕಾಗೋದು ತಡ ಇಲ್ಲ, ರಾತ್ರಿ ಆಗೋದು ತಡ ಇಲ್ಲ. ಹೋಗಿ ಚಾ ಮಾಡೋಗ್, ಜಲ್ದಿ ಕುಡ್ದು ಹೋಗೋಣಂತ. ಮತ್ತು ಬಂದು ರೊಟ್ಟಿ ತಿಂದು ನಾನು ಹೊಲಕ್ಕೆ ಹೋಗೋ ಮಟ ಅಂತಂದ್ರೆ ಟೈಮ್ ಆಗ್ಬಿಡ್ತೈತೆ ನನಗೆ. ಬೇಗ ಹೋದ್ರೆ ಒಂದು ಒಂದು ಗಂಟೆ ಮಟ ಆದರೂ ವಾಕಿಂಗ್ ಮಾಡ್ಬೇಕಲ್ಲಿ. ದಿನಾಲು ಎದ್ದು ವಾಕಿಂಗ್ ಮಾಡಿದ್ರೆ ನೀನು ತೆಳ್ಳಗಾಗೋದು ಬೇಡ, ಆರಾಮಾಗಿರ್ತೀಯ.
ಹ್ಞೂ ಆ ತಗೋ ಹೋಗೋಣಂತ. ಇರು, ನೀರು ತುಂಬಿಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲೇ ತೊಳ್ಕೊಬಾ, ಮತ್ತಿನ್ನೇನು ಹೊರಗೆ ಹೋಗಿ ತೊಳ್ಕೊತಿ. ಇರು, ಇಡ್ಲಿ ಕೊಡ್ತೀನಿ.
ಹ್ಞೂ ಕೊಡು, ಇಲ್ಲ ತೊಳ್ಕೊತೀನಂತ.
ಇಡ್ಲಿ ತಗೋ ಇದು. ನಾನು ಮೊದಲು ಹಲ್ ತಿಕ್ಕಿ ಮುಖ ತೊಳ್ಕೊಂಡು ಹೋಗ್ತೀನಿ ಅಂದ್ರೆ ಆಮೇಲೆ ನೀನು ತೊಳ್ಕೊಳ್ಳುವಂತೆ. ಅಷ್ಟರ ಮಟ್ಟ ಹೊರಗೆ ಹೋಗಿ ಹಲ್ ತಿಕ್ಕು.
ಆ ತಗೋ.
ಓಂ ಸೂರ್ಯ ದೇವಾಯ ನಮಃ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ ನಮ್ಮಪ್ಪ. ಈ ತಗೊಳಪ್ಪ ಬಿಸಿನೀರು.
ಹ್ಞೂ ಕೊಡಿಲ್ಲಿ.
ಚಾ ಕುದೀಲಿ. ಹಸಿ ಶುಂಠಿ ಹಾಕೋಣಂತಂದ್ರೆ ಎಲ್ಲಿ ಕೈಗೆ ಸಿಗಲಿಲ್ಲ ನನಗೆ. ಎಲ್ಲಿ ಇಟ್ಟಿದ್ದಾಳೋ ಏನು ಖಾಲಿ ಆಗೈತೇನೋ. ಇರ್ಲಿ ತಗೋ, ಈಗ ಬೇಡ, ಹಂಗೆ ಕುಡಿದ್ರೆ ಆಗ್ತೈತಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತೀನಿ. ನಾವು ಆರಾಮದಿ ನೋಡ್ರಿ. ದಯವಿಟ್ಟು ಕ್ಷಮಿಸ್ರಿ, ಎರಡು ಮೂರು ದಿನ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ರಿ. ಯಾಕಂತಂದ್ರೆ ಈ ಹಿಂದೆ ನಾನು ಕಮ್ಯುನಿಟಿ ಪೋಸ್ಟ್ ಬರ್ದು ಹಾಕಿದ್ದೆ ರೀ, ಕುತ್ತಿಗೆ ನೋವು ಇರೋದ್ರಿಂದ ಎರಡು ದಿನ ರೆಸ್ಟ್ ತಗೊಳತ್ತೀನಿ ರೀ ಅಂತ. ಎರಡು ದಿನ ಮೂರು ದಿನ ಆಯ್ತು ರೀ, ಯಾಕೋ ಕುತ್ತಿಗೆ ನೋವು ಹೆಚ್ಚಾಗ್ಬಿಟ್ಟೈತ್ರಿ. ಅದಕ್ಕೆ ಹಾಸ್ಪಿಟ್ಲಿಗೂ ತೋರಿಸ್ಕೊಂಡು ಬಂದ್ವಿ ನಾವು. ಅವರು ಬ್ಲಡ್ ಚೆಕ್ ಮಾಡಿ ಟ್ಯಾಬ್ಲೆಟ್ ಕೊಟ್ಟಿದ್ರು, ಒಂದು ವಾರಕ್ಕಾಗುವಷ್ಟು ಇಂಜೆಕ್ಷನ್ ಮಾಡಿದರು. ಆದರೂ ಯಾಕೋ ಕಡಿಮೆನೂ ಆಗಿಲ್ಲ ರೀ ನನಗೆ. ಟಾನ್ಸಿಲ್ ಆಪ್ರೇಷನ್ ಆದಾಗ ನಾನು ರೆಸ್ಟ ತೊಗೊಂಡಿಲ್ರಿ ಒಟ್ಟು. ಆವಾಗಿಂದ ಏನಾದರೂ ನೋವು ಇವಾಗ ಕಾಣತೈತೇನೋ ಅಂತ ನನಗೆ ಅನ್ಸತೈತ್ರಿ. ಅದಕ್ಕೆ ಒಂದು ಮೂರು ದಿನ ರೆಸ್ಟ್ ತೊಗೊಂಡೆ ರೀ ನಾನು.
ನಿನ್ನೆ ವಿಡಿಯೋ ಮಾಡಬೇಕಂತ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಬಂದು ಎಡಿಟಿಗೆ ಕುಂತ್ಕೊಂಡಿದ್ದೇನೆ ರೀ. ಏನು ಮಾಡಿದ್ರು ಹಿಂಗೆ ಕೆಳಗೆ ಕುತ್ತಿಗೆ ಅನ್ನಕ್ಕೆ ಬರುವಲ್ರಿ, ಅಷ್ಟು ನೋವಾಗ್ತಿತ್ತು. ಇವತ್ತು ನೋವೈತ್ರಿ, ಆದರೂ ಎಡಿಟ್ ಮಾಡತ್ತೀನಿ ರೀ. ಇದು ವಿಡಿಯೋ ಹೆಂಗೆ ಹೆಂಗೆ ಆಗೈತೆ ಏನು ಗೊತ್ತಿಲ್ಲ ರೀ, ಆದರೂ ಮಾಡಾಕತ್ತೀನಿ. ಏನಾದರೂ ತಪ್ಪಿದ್ರೆ ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ರಿ. ನಾನು ಮೊನ್ನೆನೇ ಏನೋ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ರೀ. ಅದರಲ್ಲಿ ಒಬ್ಬರು ಸಿಸ್ಟರು ಯಾಕೆ ನೀವು ವಿಡಿಯೋ ಹಾಕಿಲ್ಲ ಅಂತ ಕಾಮೆಂಟ್ ಮಾಡಿದರು. ನಾನು ರಿಪ್ಲೈ ಮಾಡಿದ್ದೀನಿ ರೀ, ಅಲ್ಲಿ ಹುಷಾರಿಲ್ಲ ಅಂತ. ಇನ್ನೊಬ್ರು ಮಾಡಿದರು, ನೀನು ವಿಡಿಯೋ ದಿನಾಲೂ ಹಾಕೋಂಗಿದ್ರೆ ಹಾಕು, ಇಲ್ಲಾಂದರೆ ಸುಮ್ಮನೆ ಇರು, ಈ ಥರ ಬದುಕು ಯಾಕೆ ಮಾಡ್ತೀಯಾ ಅಂತ ಏನೋ ಕಾಮೆಂಟ್ ಮಾಡಿದರು. ಆ ಕಾಮೆಂಟ್ ನೋಡಿ ಬೇಜಾರಾಯಿತು. ಯಾಕಂತಂದರೆ ಇವಾಗ ಎಲ್ಲ ಟೈಮಲ್ಲೂ ಆರಾಮಿರೋದಕ್ಕೆ ನಾವು ದೇವರಂತೂ ಅಲ್ಲ, ನಮಗೂ ಕಷ್ಟ ನೋವು ಎಲ್ಲ ಇರುತ್ತೆ ರೀ. ಆ ಥರ ಕಾಮೆಂಟ್ ಮಾಡೋಕ್ಕೆ ಹೋಗ್ಬಾರ್ದು. ನಾನು ರಿಪ್ಲೈ ಮಾಡಿಲ್ಲ ಅವರಿಗೆ. ನಂಗೆ ಇನ್ನೊಂದು, ಯಾರು ನೆಗೆಟಿವ್ ಆಗಿ ಮಾತಾಡ್ತಾರೆ ಅವ್ರ ಜೊತೆ ಮಾತಾಡೋ ಅವಶ್ಯಕತೆ ನಿಜವಾಗ್ಲೂ ನನ್ನ ನನಗಿಲ್ಲ. ನನಗೆ ಪ್ರೀತಿಸೋರು ಇಷ್ಟು ಜನ ಕಾಮೆಂಟ್ ಮಾಡ್ತೀರಾ, ನನಗೆ ಅವ್ರ ಪ್ರೀತಿ ಅಷ್ಟೇ ಸಾಕು. ಅವರು ಏನು ಬ್ಯಾಡಾಗಿ ಕಾಮೆಂಟ್ ಮಾಡಿದಾರಂತ ನಾನು ಹೇಳ್ತಾ ಇಲ್ಲ, ಆದರೂ ಅವ್ರವ್ರ ಪರಿಸ್ಥಿತಿ ಅವ್ರಿಗೆ ಗೊತ್ತಿರುತ್ತೆ. ನಾ ಈ ಹಿಂದೆನೂ ಅವರು ಒಂದು ಕಾಮೆಂಟ್ ಮಾಡಿದರು, ನೀವು ದಿನಾಲು ವಿಡಿಯೋ ಕತೆಗಳನ್ನ ಹಾಕಿದರೆ ನಾನು ನೋಡ್ತೀನಿ, ಇಲ್ಲಾಂದರೆ ನಾವು ನೋಡೋದೇ ಇಲ್ಲ ಅಂತೇನೋ ಕಾಮೆಂಟ್ ಮಾಡಿದಾರೆ ಅವರು. ನಾನು ಅಲ್ಲಿ ರಿಪ್ಲೈ ಮಾಡಿದ್ದೀನಿ ಅವರಿಗೆ, ನನಗೆ ಹೆಲ್ತ್ ಪ್ರಾಬ್ಲಮ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು. ಆದರೂ ಮತ್ತೆ ಇವರು ಈ ಥರ ಕಾಮೆಂಟ್ ಮಾಡಿದರು. ನಮ್ಮ ಕತೆಗಳನ್ನ ನೋಡ್ಬೇಕಂತ ಇಷ್ಟ ಏನೋ, ಹಾಗಾಗಿ ಸಿಟ್ಟಿಂದ ಕಾಮೆಂಟ್ ಮಾಡಿರ್ಬೋದು. ಇರಲಿ, ಇವಾಗ ನನ್ನ ಪರಿಸ್ಥಿತಿ, ನಾನು ದಿನಾಲು ವಿಡಿಯೋ ಮಾಡಿ ಹಾಕೋ ಥರ ಇಲ್ಲ. ಇವಾಗ ನೋಡಿ, ನನ್ನ ಚಿಕ್ಕ ಮಗಳು ಸ್ಕೂಲಲ್ಲಿ ಫಂಕ್ಷನ್ ಇದೆ, ನಾಳೆ ನಾಡಿದ್ದು ಫಂಕ್ಷನ್ ಮುಗಿಸ್ಕೊಂಡು ನಾನು ಟಾನ್ಸಿಲ್ ಆಪ್ರೇಷನ್ ಮಾಡಿಸ್ಕೊಂಡಿದ್ನಲ್ವ, ಅಲ್ಲಿ ಹೋಗ್ಬಿಟ್ಟು ಒಂದ್ಸಲ ಚೆಕ್ ಮಾಡಿಸ್ಕೊಂಡು ಬರ್ಬೇಕಂತ ಇದ್ದೀನಿ ರೀ. ಯಾಕಂತಂದರೆ ಭಾಳ ನೋವಾಗ್ಬಿಟ್ಟೈತೆ ನನ್ನ ಕುತ್ತಿಗೆ ಅಷ್ಟೇ ಅಲ್ಲ, ಈ ಕಡೆ ಕಿವಿ ಸೈಡ್ ಎಲ್ಲ ಪೇಯ್ನ್ ಆಗ್ತಾ ಇದೆ ನನಗೆ. ಏನಾಗಿದೆ ಅಂತ ಗೊತ್ತಿಲ್ಲ, ಆದರೂ ಭಾಳ ದಿನ ಆಗುತ್ತೆ, ಅದಕ್ಕೆ ವಿಡಿಯೋ ಮಾಡಿ ಹಾಕೋಣ ಅಂತ ನಾನು ಇವತ್ತು ಎಡಿಟಿಂಗ್ ಕುತ್ಕೊಂಡಿದ್ದೀನಿ ರೀ. ನಿಜವಾಗ್ಲೂ ನನಗೆ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇಲ್ಲ, ಅಷ್ಟು ಪೇನ್ ಆಗ್ತಾ ಇದೆ. ಒಬ್ಬೊಬ್ಬರು ಹತ್ತು ಹದಿನೈದು ನಿಮಿಷನೇ ಮೊಬೈಲ್ ಇಟ್ಕೊಂಡು ಹಿಂಗೆ ಕುತ್ಕೊಂಡ್ರೆ ಎಷ್ಟು ತಲೆನೋವು, ಕಣ್ಣು ನೋವು, ಕುತ್ತಿಗೆ ನೋವು ಬರುತ್ತೆ. ನಾವು ಒಂದು ವಿಡಿಯೋ ಎಡಿಟ್ ಮಾಡಬೇಕು ಅಂತಂದರೆ ಬರೋಬ್ಬರಿ ಐದು ಗಂಟೆ ನಾವು ಕುತ್ಕೋಬೇಕಾಗುತ್ತೆ. ಐದು ಗಂಟೆ ಅಂತಂದರೆ ನಾವು ಒಂದೇ ಜಾಗದಲ್ಲಿ ಕುತ್ಕೊಂಡಿರಲ್ಲ, ಒಂದು ಸ್ವಲ್ಪ ಎಡಿಟ್ ಮಾಡಿಕೊಂಡು ಮನೆ ಕೆಲಸ ಒಂದು ಸ್ವಲ್ಪ ಮಾಡ್ಕೋತೀವಿ, ಮತ್ತೆ ಬಂದು ಎಡಿಟ್ ಮಾಡಿ ಊಟ ಮಾಡಬೇಕು. ನಾವು ಇದರಲ್ಲಿ ವಾಯ್ಸ್ ಕೊಟ್ಟು ಎಡಿಟ್ ಮಾಡಿದರೆ ಅಷ್ಟು ಮುಗಿಯಲ್ಲ ರೀ, ಮತ್ತೆ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಇನ್ಶಾಟ್ ಆ್ಯಪಲ್ಲಿ ಎಡಿಟ್ ಮಾಡ್ಕೋಬೇಕು. ಇದು ಹೇಳಿದ್ದೀನಿ ರೀ ನಾನು, ಮತ್ತೆ ನಂಗೆ ಹೇಳೋಕೆ ಇಷ್ಟ ಇಲ್ಲ, ಇರಲಿ ಮತ್ತು ಅದನ್ನೇ ಪುರಾಣ ಅಂತ ಅನ್ಕೋತಾರೆ, ಬೇಡ ನಾನು ಇದನ್ನು ಹೇಳಲ್ಲ. ಇದನ್ನು ಹೇಳ್ಬೇಕಿತ್ತು ನಾನು, ನನಗೆ ಈ ಥರ ಆಗಿದೆ ಅದಕ್ಕೆ ನಾನು ವೀಡಿಯೋಸ್ ಮಾಡ್ತಿಲ್ಲ. ಹೆಲ್ತ್ಗಿಂತ ಹೆಚ್ಚಾಗಿ ಯಾವುದು ಇಲ್ಲ, ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳಿದಾರಲ್ವ, ನಮ್ಗೆ ಏನಾದರೂ ಆದರೆ ಅವ್ರನ್ನ ಯಾರು ನೋಡ್ಕೋತಾರೆ. ಅದಕ್ಕೆ ನಾನು ನನಗೆ ಯಾವಾಗಾಗುತ್ತೆ ಆವಾಗ ವೀಡಿಯೋಸ್ಗಳನ್ನ ಮಾಡಾಕ್ತೀನಿ. ದಯವಿಟ್ಟು ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಎಲ್ಲರಿಗೂ ಹಂಬಲ್ ರಿಕ್ವೆಸ್ಟ್, ಪ್ಲೀಸ್ ನನ್ನ ವೀಡಿಯೋಸ್ಗಳನ್ನ ಇಷ್ಟು ನೋಡಿ ಸಪೋರ್ಟ್ ಮಾಡ್ತೀರಾ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಕಾರ್ಟೂನ್ ಚಾನಲ್ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗಲಿ, ಅವ್ರ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಹ್ಞೂ ಇಷ್ಟ ರೀ, ಮತ್ತೆ ಭಾಳ ಮಾತಾಡ್ದೆ ಏನೋ ಅಂತ ಅನಿಸ್ತಾ ಐತ್ರಿ. ಬರ್ರಿ ಮುಂದುವರ್ಸೋಣ ಕತೆನ.
ಗಿರ್ಜಿ, ಟಾವೆಲ್ ಎಲ್ಲ ಐತ್ಲೆ?
ಅಲ್ಲೇ ಐತ್ ನೋಡಿ, ಈಗ ಒರೆಸ್ಕೊಂಡು ಇಟ್ಟು ಬಂದೀನಿ. ಅಲ್ಲಿ ಕುರ್ಚಿ ಇಲ್ಲ, ಕುರ್ಚಿ ಮೇಲೆ ಇಟ್ಟೇನಿ ನೋಡಿ.
ಕುರ್ಚಿ ಮೇಲೆ ಏ ಎಲ್ಲ ಐತ್ಲೆ ಇಲ್ಲಿ?
ಕುರ್ಚಿ ಮೇಲೆ ಇಲ್ಲ, ಎಲ್ಲಿಟ್ನಿ ನಾನು? ಅಯ್ಯೋ, ಮರುವಿನ ಕಾಯಿಲೆ ಬೇರೆ ಐತ್ ನನಗೆ. ಹ್ಞೂ ಅಲ್ಲಿ ಹಿತ್ತಲ ಕಡೆ ಹೋಗಿ ಮಳೆಗೆ ಹಚ್ಚಿನಿ ನೋಡಿ. ಮುಖ ಒರೆಸ್ಕೊಂಡು ಅಲ್ಲೇ ಹಿತ್ತಲ ಕಡೆ ಹೋಗಿದ್ನಿ, ಅಲ್ಲೇ ಇಟ್ಟು ಬಂದೀನಿ ನಾನು. ಹಿತ್ತಲ ಕಡೆ ಹೋಗಿ ಐತ್ ನೋಡಿ.
ಹ್ಞೂ ಸಿಕ್ ತಗೋ, ಐತಿಲ್ಲಿ.
ಆಯ್ತಾ?
ಹ್ಞೂ ಐತೆ, ಎಲ್ಲೋ ಇಡೋದು ಎಲ್ಲೋ ಇಟ್ಟಿನಂತ ಹೇಳೋದು.
ಏನಾಗಿಲ್ಲ, ಬಾ ಈಗ ಚಾ ಕುದ್ದೈತೆ, ಚಾ ಸೋಸ್ತೀನಂತ.
ಏನು ಥಂಡಿ ಗಾಳಿ ಬಿಟ್ಟೈತ್ಲೆ ಹೊರಗೆ. ಬಿಸಿ ಬಿಸಿ ಚಾ ಕುಡಿದ್ರ ಥಂಡಿ ಎಲ್ಲ ಹೋಗ್ತೈತೆ. ಕುಡಿಲಿ ಚಾ.
ಈ ತಗೋ ಚಾ. ಚಾ ಜೋಡಿ ಚಕ್ಲಿ ಚೂಡ ಏನಾದರೂ ಕೊಡ್ಲಿ ಏನು?
ಬೇಡಪ್ಪ ನನ್ಗೆ ಈ ಚಕ್ಲಿ ಚೂಡ ಇದ್ಯಾವುದು ಬೇಡ. ಏನು ಬೆಳಗ್ಗೆ ಬೆಳಗ್ಗೆ ತಿನ್ಕೊಂತ ಕುಂದ್ರೋದು. ಪಾರ್ಲೇಜಿ ಬಿಸ್ಕಿಟ್ ತಂದಿದ್ನಲ್ಲ, ಇದ್ರ ಕೊಡು ಅಂದ್ಯಾರ.
ಬಿಸ್ಕಿಟ್ ಅದು ಕೊಡೋದಿಲ್ಲ ನಾನು, ಚಕ್ಲಿ ಚೂಡ ಬೇಕಿದ್ರೆ ಕೇಳ್ಕೊಡ್ತೀನಿ. ಒಂದು ನಾಲ್ಕೇನೋ ಅಷ್ಟೇ ಇದಾವೆ, ಮಕ್ಳಿಗೆ ಬೇಡ. ಏನು ಸಣ್ಣ ಹುಡುಗರ ಗತೆ ಬಿಸ್ಕಿಟ್ ತಿಂತೀನಿ ಅನ್ನತ್ತೆ ಅಲ್ಲ, ಕುಡಿ ಹಂಗ ಏನಾಗಲ್ಲ.
ನಾಲ್ಕಿದಾವಂದ್ರ ಬೇಡ ಬಿಡ್ಲೆ, ಮಕ್ಳಿಗೆ ಬೇಕಲ್ಲ, ನಾನು ಹೆಚ್ಚಿಗೆ ಇದಾವೇನೋ ಅಂತ ಕೇಳಿದ್ನಿ ಅಷ್ಟು.
ಡಬ್ಬಿಗಟ್ಲೆ ಮಾಡಿಟ್ಟಿರೋ ಚಕ್ಲಿ ಚೂಡ ಎಲ್ಲ ಯಾವಾಗ ಖಾಲಿ ಆಗಬೇಕು? ಯಾವಾಗ ಕೊಡ್ತೀನಂದ್ರು ಬೇಡ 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 ಅನ್ನೋದು. ಮುಂದಿನ ವರ್ಷ ಮಾಡೋದೇ ಇಲ್ಲ ತಡಿ. ಈ ವರ್ಷ ಮಾಡಿದ್ರೆ ಭಾಳ ದಿಮಾಕ್ ಬಂದ್ಬಿಟ್ಟೈತೆ ನಿಮ್ಗೆ. ಮುಂದಿನ ವರ್ಷ ಮಾಡಲ್ಲ ನಾನು, ಏನು ಬೇಕಾದ್ ಮಾಡ್ಕೊ, ಯಾರಿಗಾದ್ರೂ ಕೊಟ್ಟು ಖಾಲಿ ಮಾಡ್ತೀನಿ ತಡಿ.
ಅಯ್ಯ, ಇದೊಳ್ಳೆ ಕತೆ ಆಯ್ತು ನಿಂದು. ನಾನೇನು ಅಷ್ಟೊಂದು ಮಾಡಂತ ಹೇಳಿದ್ನಿ ನಿನ್ಗೆ?
ನೀನು ಮಾಡಂತ ಹೇಳಿಲ್ಲ, ನಾವು ತಿನ್ನಕಂತನ ಮಾಡಿರ್ತೀವಲ್ಲ, ತಿನ್ಬೇಕು.
ಎಷ್ಟೊತ್ತಲ್ಲಿ ಬೇಕಾದ್ರೂ ತಿನ್ನಂದ್ರೆ ತಿಂತಾರೇನು? ಈಗ ಬೇಡ ನನ್ಗೆ. ಏ ನಿನ್ನ ಓದಂದು ಚಾ ಕುಡಿ, ಬೇಗ ಹೋಗೋಣಂತ.
ತಿನ್ಬೇಕು.
ನಂಗಂತೂ ಬೇಡಪ್ಪ, ಮೊದಲು ಹೇಳತ್ತೀನಿ. ನಿಂಗೆ ಬೇಕಿದ್ರೆ ಹಾಕೊಂಡು ತಿನ್ನು, ಇಲ್ಲ ನೆಮ್ಮದಿಯಿಂದ ಚಾ ಕುಡಿ.
ಹ್ಞೂ ತಿಂತೀನಂತ ತಗೋ, ನಾನು ಮಾಡಿನಲ್ಲ, ನಾನೇ ಖಾಲಿ ಮಾಡ್ಬೇಕು ಮತ್ತೆ.
ನೋಡ್ರಿ ಫ್ರೆಂಡ್ಸ್, ನಾನು ಒಂದು ಮಾತಾಡಿದ್ರೆ ಇವಳು ನೂರು ಮಾತಾಡ್ತಾಳೆ. ಇಂಥ ಬಾಯ್ಬಡ್ಕೆ ಹೆಂಡತಿಯರ್ನ ಕಟ್ಕೊಂಡು ನಮ್ಮಂಥ ಪಾಪ ಗಂಡು ಮಕ್ಳ ಜೀವ ಇಲ್ಲೇ ಸೋತೋಗ್ಬಿಡ್ತೈತ್ರಿ. ಆದರೂ ಏನು ಮಾಡೋಕ್ಕಾಗಲ್ಲ, ಈ ಕಡೆ ಬಿಡಕ್ಕೂ ಆಗಲ್ಲ, ಇಟ್ಕೊಳ್ಳೋಕ್ಕೂ ಆಗಲ್ಲ. ಕಟ್ಕೊಂಡಿದ್ದೀವಿ ಅಂದಮೇಲೆ ಅನುಭವಿಸ್ಲೇಬೇಕು. ಇದ್ದಿದ್ದನ್ನು ಹೊಡೆದು ಬಡ್ದು ನೆಟ್ಟಗೆ ಮಾಡ್ಕೋಬೇಕು. ಏನು ಮಾಡೋದು, ಹೊಡೆಯೋಕ್ಕೂ ಬಡಿಯೋಕ್ಕೂ ಕೊಡಲ್ಲ ಇವು. ಬಾಯ್ ಮಾಡಿದ್ರೇನೋ ಇಷ್ಟು ಎಗರಾಡ್ತಾರೆ, ಇನ್ನು ಹೊಡೆದು ಬಿಟ್ರೆ ಮುಗೀತು. ಟ್ರಂಕ್ ತುಂಬಿಕೊಂಡು ಹೋಗಿ ಬರ್ತೀನಪ್ಪ ನಾನು, ನೀನು ಬೇರೆ ಮದುವೆ ಮಾಡ್ಕೊ ಅಂತ ಅಂತಾರೆ. ಏನು ಮಾಡೋದು? ಹ್ಞೂ.